ಮಂಜಪ್ಪ ಅವರು ಸನ್ಮಾನ್ಯ ಸಿ ಎಸ್ ಇಮಾಂಬ ಸನ್ಮಾನ್ಯ ಜಾಲಮುರ್ ಅವರವರು ವಿವಿಧ ಪಕ್ಷಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇಲ್ಲಿ ಪ್ರೆಸೆಂಟ್ ಇದ್ದಾರೆ ಸನ್ಮಾನ್ಯ ಡಿಕೆ ಶಿವಕುಮಾರ್ ಮಾತಾಡುವ ಸಾಂಕೇತಿಕವಾಗಿ ತಮ್ಮ ಪಕ್ಷಗಳ ಫಲವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಚನ್ನೂಗೌಡ ಮಾತಾಡ್ತಾರೆ ತನ್ನೆಲ್ಲ ಸಹಕಾರವನ್ನು ಕೊಡ್ತೇನೆ ಸನ್ಮಾನ್ಯ ಕೆ ಶಿವಕುಮಾರ್ ಅವರಿಗೆ ಸ್ವಾಗತವನ್ನು ಕೋರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಸ್ಟಾರ್ಟ್ ಕೇಳುತ್ತಾರೆ

केंवर्ग क्षण नायक हमारे दिल्ली नगर इंडिया जगना काशल कहते साक्षी देश के, दिन्दी दिन्दी इन्दी इन्दी के दो दो में बदलाने अनिवा जन के कर्नाक चुनाव था इशलाव संदेशी कलर सोधी प्रजाप्रभुत जन बदिलण लाइ

ವಿಧಾನಸಭೆ ಹೆಚ್ಚಿನ ಜೀವ ವಿಧಾನ ತೆರವು ಲೋಕಸಭೆ ಹೆಚ್ಚಿನ ಅವರಿಗೆ ಮುಖ್ಯ ಅಲ್ಲ ಅವ್ರಂತ ಒಂದು ತತ್ವ ಸಿದ್ಧಾಂತದ ಮೇಲೆ ಮಬ್ಬಿಯಲ್ಲಿ ಕುಂದು ಅವರ ಪಕ್ಷವನ್ನು ಕಟ್ಕೊಂಡು ಬಂದಿದ್ದಾರೆ ಒಂದು ಉದಾಹರಣೆ ಹೇಳ್ತಾ ಲಾಸ್ಟ್ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಾಳಿನ ಜನತಾ ಅವರು ಉಪಸೇವೆ ಒತ್ತ ತುಮಕೂರಲ್ಲಿ ಎಲೆಕ್ಷನ್ ಬಂದು ಒಂದು ವರ್ಷ ತುಮಕೂರಿನಲ್ಲಿ ಇಂಡಿಪೆಂಡೆಂಟ್ ಅಲ್ಲೋ ಅವ್ರದಾರ ಸಿಪಿಐ ನಿಂತ್ಕೊಳ್ತಾರೆ ಸಿಪಿಐ ನಿಂತುಕೊಳ್ತು ದೇವರು ಎರಡ್ ಸೋತು ಹನ್ನೆರಡು ಸಾವಿರ ಇಂದು ಎರಡನಾರು ಸಾವಿರ ಹದಿನೇಳು ಸಾವಿರವರೆಗೂ ತೆಗೆದುಕೊಂಡು ಹಿಂಗ್ ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ನನ್ನ ನಾವೆಲ್ಲ ಸೊ ಯಾವ್ದಾದ್ರು ಎಷ್ಟೇ ಓಟ್ ಇರಲಿ ಆ ಓಟನ್ನು ನಾವೆಲ್ಲ ಸರಿ ಒಂದಾಗಿ ಮಾಡಬೇಕು ಅನ್ನೋದು ನಮ್ಮ ಗುರಿ ಒಂದೇ ಒಂದು ಎನ್ ಡಿ ಎಲ್ಲ ಸೋಲಿಸಬೇಕು ಈ ದೇಶದಲ್ಲಿ ಆ ಪ್ರಜಾಪ್ರಭುತ್ವ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೂತ್ಕೊಂಡು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇವೆ ಈ ಆಯ್ಕೆ ನಡೆದಂತ ತೀರ್ಪು ಈ ಬಾಲ್ ಜಾಗದಲ್ಲಿ ಬಂದಂತಹ ತೀರ್ಪು

ಪ್ರಜಾಪ್ರಭುತ್ವ ಇದು ನಮ್ಮ ಲೀಡ್ ಲೈನ್ ಇದ್ರ ಮೇಲೆ ನಾವು ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ನಾವೆಲ್ಲ ಹೋರಾಟವನ್ನು ನಾವು ಮಾಡ್ತೇವೆ ರಕ್ಷಣೆ ಮಾಡಲಿಕ್ಕೆ ಇವತ್ತು ಏನು ಈ ದೇಶದಲ್ಲಿ ನಡೀತಾ ಇದೆ ಯಾವ ರೀತಿ ಪ್ರತಿ ವಿಚಾರದಲ್ಲೂ ಕೂಡ ಇವತ್ತು ಬಹುಶಃ ಬಾಂಡ್ ನಮ್ಮ ವಿಚಾರದಲ್ಲಿ ಅಲ್ಲಿ ಏನು ತೀರ್ಪು ಬಂತು ಎಲ್ಲಿಗೆ ಬಂತು ನಿನ್ನೆ ಮೂವತ್ತೊಂದು ಇತ್ತು ಅದೇನು ಲೆಕ್ಕ ಕೊಡ್ತಾರೆ ಗೊತ್ತಿಲ್ಲ ಒಂದು ಸತಿ ಝೀರೋ ಆಗೋದ್ಮೇಲೆ ಆ ಬಾಂಡ್ದು ಕಾನೂನೇ ಹೋದ್ಮೇಲೆ ಹಣಕ್ಕೆ ಯಾವ ರೀತಿ ಟ್ಯಾಕ್ಸ್ ಕಟ್ತಾರೆ ನಮ್ಮದು ಟ್ಯಾಕ್ಸ್ಗೆ ನಮಗೆ ಏನೆಲ್ಲ ನೋಟಿಸ್ ಕೊಡ್ತಾ ಇದ್ರು ಎಲ್ಲಾ ನೋಟಿಸ್ ಕೊಟ್ಟಿದ್ದಾರೆ ಬಂದಿದೆ ಅದೇ ಈ ಕಡೆ ನೀವು ತೋರಿಸ್ತಾರೆ ಅಂತ ನಾವೆಲ್ಲ ನೋಡಿದ್ರೆ ಕಾರ್ಡ್ ಅದ್ರ ಬಗ್ಗೆ ಯಾವ ಸೊ ಅದ್ರ ಬಗ್ಗೆ ನಾವೆಲ್ಲ ಮುಂದಿನ ದಿನದಲ್ಲಿ ಕಾರ್ಡ್ ನೋಡೋಣ ನಾನು ತಿನ್ನೋದಿಲ್ಲ ಬೆಂಗಳೂರು ತಿನ್ನಕ್ಕೂ ಬಿಡುವುದಿಲ್ಲ ಅಂತಿದ್ರು ಇವರೆಲ್ಲರೂ ಅದಕ್ಕೆ ಉತ್ತರವನ್ನ ಕೊಡಬೇಕು ಇವರು ಮೋದಿ ಅವರು ಇಲ್ಲೂ ಬಂದಿದ್ದಾರೆ ಅಮಿತ್ ಶಾ ಅವ್ರು ಬಂದಿದ್ದಾರೆ ನಮ್ಮ ರಾಜ್ಯಕ್ಕೆ ಬೆಳಿಗ್ಗೆ ಇನ್ನೂ ಅವರು ಹೇಳಿದ್ದಾರೆ ಬರಗಾಲಕ್ಕೆ ಅನ್ಯಾಯ ಯಾಕೆ ನಮ್ಗೆ ತಿಂಡಿ ನಮ್ಮ ಹಕ್ಕು ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕಿಗೆ ಏನು ಉತ್ತರ ಕೊಡ್ತಾರೆ ಬರಗಾಲದಲ್ಲಿ ನೀವು ಏನು ಸಹಾಯ ಮಾಡಲಿಲ್ಲ ಯಾಕೆ ಮಾಡಲಿಲ್ಲ ಕರ್ನಾಟಕದ ಜನತೆ ಬಗ್ಗೆ ನಿಮಗೆ ವಿಶ್ವಾಸ ಇಲ್ಲ

ನಮ್ಮ ಪಕ್ಷಗಳು ಇಲ್ಲಿರುವಂತಹ ಎಲ್ಲ ನಮ್ಮ ಭಿನ್ನಾಭಿಪ್ರಾಯಗಳು ಹಿಂದೆ ಚುನಾವಣೆಯಲ್ಲಿ ಒಟ್ಟಿಗೆ ಬೇರೆ ರೈಟ್ ಇವತ್ತು ದೇಶ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಐಕ್ಯತೆಯ ಪ್ರದರ್ಶನವನ್ನ ಮಾಡಿ ಎದ್ದಿಂದ ಈ ಒಂದು ಎನ್ ಡಿ ಎ ಸರ್ಕಾರ ದೇಶವೇ ದೇಶದಲ್ಲಿ ಕಿತ್ತು ಒಳಿಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಎದ್ದಿಂದ ಕೆಲಸ ಮಾಡ್ತೀವಿ ನನಗೆ ಇವರು ಇಂಟರ್ನಲ್ ಸರ್ವೇಯರ್ ಅವ್ರ ಸರ್ವೇ ಎಲ್ಲ ಲೆಕ್ಕ ನಾವೆಲ್ಲ ಕಾಂಗ್ರೆಸ್ ಅವೆಲ್ಲ ಒಂದ್ ಇಪ್ಪತ್ತು ಸೀಟ್ ಬರ್ತದಂತೆ ನಮ್ಗೆ ಆಗ್ತಿತ್ತು ಸರ್ವೆ ಅವ್ರಿಗೆ ಅವರ ಅರ್ಥದೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ದಿನದಲ್ಲಿ ಸರ್ ಸಹಕಾರಕ್ಕೆ ಪುರಸ್ಕಾರ ಅವರ ಸಹಕಾರಕ್ಕೆ ನಾನು ಸಂದರ್ಭದ

ಒಂದು ವೇಳೆ ಪರಿಷತ್ ಕಚೇರಿ ತಲುಪದ ಒಂದು ಆದಮತ್ಯನ ಕೂಡ ನಾವು ಕೊಟ್ಟಿದ್ರೆ ಒಟ್ಟು ಜಿಲ್ಲೆಕ್ಕೆ ನಾವು ಮಾತೆ ಸರ್ ಎಲ್ಲರೂ ಕೂಡ ನಾನು ಇದೀ ವಾಜ್ಯದ ಎಲ್ಲ ನಮ್ಮ ಈ ಪಕ್ಷಗಳು ಚುನಾವಣಾ ಸಂದರ್ಭದಲ್ಲಿ ಕಾಂಬಿನೇಷನ್ ಹಾಕುವ ತಜಾ ಸಂದರ್ಭದಲ್ಲಿ ಭೂಪತ್ತಿ ಅಂತ ರಾಜಕೀಯ ತರ ಸಮಾವೇಶಕ್ಕೆ ಕೂಡ ಎಲ್ಲೆತ್ತುತ್ತೆ ತರ ಸಮಾವೇಶಕ್ಕೆ ತರಲಿ ಆವೇಶದಕ್ಕೆ ಅಂತ ಹೇಳಿ ನಾನು ಕೈದನ್ನು ಕೊಟ್ಟು ಅವರಿಗೆ ರೈಲಿನಲ್ಲೇ ನಮ್ಮ ಕೊಟ್ಟಂತ ಬೆಂಬಲಕ್ಕೆ ನಮಗೆ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ ಹಸ್ತಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತೀವಿ ಅಂತೇಳಿ ಲಿಖಿತವಾಗಿ ನಮ್ಮೆಲ್ಲ ಪಕ್ಷಗಳು ಕೂಡ ನಮಗೆ ಬರಬ ಕೊಟ್ಟಿದ್ದಾರೆ ಆದ್ದರಿಂದ ತಮಿಳುನಾಡುಗೆ ಅವರ ಪರವಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಪರವಾಗಿ ನಮ್ಮ ಪಕ್ಷದ ಅಧ್ಯಕ್ಷನಾಗಿ ಎಲ್ಲರಿಗೂ ಕೂಡ ಸರ್ತಾರೆ ಅದರಿಂದ ಸಲ್ಲಿಸ್ತೇನೆ ಸೊ ಬಹಳ ಸಂತೋಷ

ಆತ್ಮೀಯ ಎಲ್ಲ ವರ್ಗದ ಮಾಧ್ಯಮದ ಮಿತ್ರರೇ ಬಹಳ ಒಳ್ಳೆಯ ದಿನ ಇವತ್ತಿನ ದಿವಸ ಸ್ವಲ್ಪ ತಡವಾದ್ರೂ ಕೂಡ ಏಕೆಂದರೆ ಇಡೀ ದೇಶ ಇಕ್ಕಟ್ಟು ಮತ್ತು ಬಿಕ್ಕಟ್ಟಿನಲ್ಲಿ ಸಿಕ್ಕಾತ್ಕೊಂಡಿದ್ದೀವಿ ಅಂಥದ್ದನ್ನ ಪಾರ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ನಮ್ಮ ಸಿದ್ಧಾಂತವನ್ನು ಸ್ವಲ್ಪ ಬದಿಗೊತ್ತಿ ಒಂದು ಸಿದ್ಧಾಂತ ಏಕ ಸಿದ್ಧಾಂತವನ್ನು ಇಟ್ಟುಕೊಂಡು ಈ ಚುನಾವಣೆಗೆ ಹೋಗಬೇಕಾಗಿದೆ ಹತ್ತು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿ ಆಡಳಿತದ ವೈಖರಿಯನ್ನು ನೋಡಿದ್ದಾದ ಮೇಲೆ ಯಾರಿಗೆ ಭಯ ಇಲ್ಲ ಅಂತಕ್ಕಂಥದನ್ನೇ ಹುಡುಕಬೇಕಾದ ಪರಿಸ್ಥಿತಿ ಬಂದಿದೆ ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಸಂವಿಧಾನದ ಅಡಿಯಲ್ಲಿ ನಡೀತಾ ಇದೆಯಾ ಎಲ್ಲವನ್ನು ಗಮನಿಸಬೇಕಾಗಿದೆ ಈಗಾಗಲೇ ನಮ್ಮ ಹಿರಿಯರು ನಮ್ಮ ಅಧ್ಯಕ್ಷರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ ನಾವೆಲ್ಲರಿಗೂ ಸೇರಿ ಒಗ್ಗಟ್ಟಾಗಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ಲುವ ಯೋಚನೆಯನ್ನ ಮಾಡಿದ್ದೀವಿ ಒಂದು ಮಾತು ಹೇಳ್ತೇನೆ ಕೇಸ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ ಅದರಿಂದ ಹೆಚ್ಚಿನ ರೀತಿಯಲ್ಲಿ ಉದ್ವೇಗ ನಾವು ಕೂಡ ಒಳಗಾಗಿ ಕೇಸರಿ ಗಾಂಧಿ ಅರೆಸ್ಟ್ ಮಾಡಿರೋದು ಬಹಳ ಮುಖ್ಯ ಅಲ್ಲ ಆಮೇಲೆ ನಮ್ಮ ಫ್ರೀಜ್ ಮಾಡಿರತಕ್ಕಂಥದ್ದು ದುಡ್ಡು ಅದು ಮುಖ್ಯ ಅಲ್ಲ ನಾನು ಹೇಳೋದು ನಿಮ್ಮ ಇದು ಫ್ರೀಜ್ ಇದು ಇದು ಅರೆಸ್ಟ್ ಆಗಿರೋದು ಫ್ರೀಸ್ ಆಗಿ ಅರೆಸ್ಟ್ ಆಗಿರೋದು ಪ್ರಜಾಪ್ರಭುತ್ವ ಫ್ರೀಸ್ ಆಗಿರೋದು ಸಂವಿಧಾನ ಈ ಅಧಿಕಾರದಲ್ಲಿ ಅರೆಸ್ಟ್ ಆಗಿರೋದು ನಮ್ಮ ಪ್ರಜಾಪ್ರಭುತ್ವ ಫ್ರೀಸ್ ಆಗಿರೋದು ಸಂವಿಧಾನ ಸರ್ವಾಧಿಕಾರವನ್ನ ತೊಲಗಿಸಿ ಪ್ರಜಾಪ್ರಭುತ್ವ ಉಳಿಸಿ ಇದು ಒಂದೇ ಘೋಷಣೆ ಇಡೀ ರಾಷ್ಟ್ರದಲ್ಲಿ ನಾವು ಐವತ್ತು ನಿಮಿಷ ನಮ್ಮೆಲ್ಲರ ಅನುಕೂಲಕ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಆಮೇಲೆ ರಾಜಕೀಯ ದ್ವೇಷ ರಾಜಕೀಯ ಪಿತೂರಿ ಸರ್ವಾಧಿಕಾರಿಯ ವರ್ತನೆ ಅಷ್ಟೇ ಅಲ್ಲ ಕೋಮುವಾದಿ ಸರ್ವಾಧಿಕಾರ ಅಲ್ಲ ಇಲ್ಲಿ ಆಧ್ಯಾತ್ಮಿಕ ಸರ್ವಾಧಿಕಾರವೂ ಆಗುತ್ತೆ ರಾಮಮಂದಿರ ಪೂರ್ಣ ಆಗೇ ಇಲ್ಲ ಮತಕ್ಕೋಸ್ಕರ ಓಪನ್ ಮಾಡಿಬಿಟ್ರು ಆಡಿಮಾಚಾರ ಯಾವುದೂ ಇಲ್ಲ ನಾವು ರಾಮ ಮಂದಿರನ್ನ ಕಟ್ತೀವಿ ನಮ್ಮೂರಲ್ಲಿ ರಾಮ ಮಂದಿರ ಇದೆ ಅಲ್ಲ ಅದನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರು ಆಧ್ಯಾತ್ಮಿಕ ಸರ್ವಾಧಿಕಾರಿಯ ವರ್ತನೆ ಸಂವಿಧಾನ ವಿರೋಧಿ ನೀತಿ ಪ್ರಜಾಪ್ರಭುತ್ವದ ಕಗ್ಗೋಲೆ ಜನತಂತ್ರ ವ್ಯವಸ್ಥೆಯ ಸರ್ವನಾಶ ಇದು ಈ ಹಂತಕ್ಕೆ ಬಂದಿದ್ದೀನಿ ಬಿಡಿಸಿ ಬಿಡಿಸಿ ನಾನು ಯಾವುದು ಹೇಳೋದಿಲ್ಲ ಸ್ವಾಯತ್ತ ಸಂಸ್ಥೆಗಳನ್ನು ಸಂಪೂರ್ಣ ಕಟುಮುಷ್ಟಿಗೆ ಇಟ್ಕೊಂಡು ಹೋಗುದು ಸಿ ಬಿ ಐ ಆಗ್ಲಿ ಇಡಿ ಆಗಲಿ ಮತ್ತು ಐಟಿ ಆಗಲಿ ಅದೇ ಕಾರಣದಿಂದಲೇ ಬಾಂಡಿನ ವಿಚಾರ ಅವ್ರಿಷ್ಟು ಮಟ್ಟಿಗೆ ಬಾಂಡಿನ ಉಪಯೋಗಿಸಿದ್ದಾರೆ ಅಂತ ಅಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಪಂಚದಲ್ಲಿ ಆಗಿದ್ರೆ ಇದೇನೇನೆ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದರೂ ಆಗಿದ್ರೆ ಇದೇನೇನೆ ಎಲ್ಲವೂ ಕೂಡ ಅದನ್ನ ಗಮನಿಸಬೇಕಾಗಿದೆ ಯಾವ ರೀತಿ ಬಹಳ ಚೆನ್ನಾಗಿದೆ ಅಕ್ರಮ ಸಕ್ರಮ ಇಡಿ ಇವೆಲ್ಲವನ್ನೂ ಕೊಡೋದು ದುಡ್ಡ ವರ್ತರು ಬಿಡೋದು ಇವರು ಆಗದೇರೋ ಬಿಡೋದು ಒಳಗೋಗ್ತೀರಾ ಉಂಡಿ ಕಾಸಾಗ್ತಿರ ಒಳಗೋಗ್ತೀರಾ ಬಿಜೆಪಿ ಉಂಡಿ ಕಾಸೆ ಹಾಕ್ತೀರಾ ಹೋಗ್ತೀರಾ ಬಿಜೆಪಿ ಒಳಗೆ ಬರ್ತೀರಾ ಬಿಜೆಪಿ ಒಳಗೆ ಬಂದ್ರೆ ಇಲ್ಲ ಇಡೀ ಕೇಸ್ ಬೆನ್ನೋವೋ ಇನ್ನೋವೋ ಎಂಥದ್ದು ಹೇಳಿಕೊಂಡು ಇದ್ರು ಕೊಡಿಸ್ತಾರೆ ಏನು ಜಾಮೀನನ್ನ ಉಂಡಿ ಕಾಸು ಹಾಕಿದ್ರೆ ಏನು ತಾಪತ್ರ ಇರಲಿಲ್ಲ ಎಷ್ಟು ಬರ್ಬೇಕೋ ಅದು ಬಂದು ಆ ಉಂಡಿ ಕಾಸೆ ಎಂಟು ಸಾವಿರ ಕೋಟಿ ಇವತ್ತು ದುಡಿದಿರೋದು ಅದು ಮಾಡಿರ್ತಕ್ಕಂಥದ್ದು ಇದು ಈ ಸ್ವಾಯತ್ತ ಸಂಸ್ಥೆಗಳು ಕತ್ತಿಸಿಕೆ ಮಾಡಿರ್ತಕ್ಕಂಥದ್ದು ಇನ್ನೊಂದು ಉದ್ದೇಶ ಏನಿದೆ ಈಗ ಏಕ ವ್ಯಕ್ತಿ ಏಕ ಭಾಷೆ ಏಕದೇಶ ಏಕಧರ್ಮ ಏಕ ಏಕಬಟ್ಟೆ ಏಕ ಬಟ್ಟೆ ಇನ್ನು ಏಕ ಏಕ ಎಲ್ಲವೂ ಕೂಡ ಅಂದ್ರೆ ಎಲ್ಲೋ ಒಂದು ಕಡೆ ನಾವು ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ಈ ದೇಶದಲ್ಲಿ ವಿವಿಧತೆಯನ್ನು ಸಂಪೂರ್ಣ ಸರ್ವನಾಂಗ ಮಾಡಿ ಏಕ ವ್ಯಕ್ತಿ ಎತ್ತದ ಸರ್ವಾಧಿಕ ಬೇರೆ ಏನು ಕಾರಣವೇ ಇಲ್ಲ ಅದಕ್ಕೋಸ್ಕರವಾಗಿ ಅದನ್ನ ನಾವು ಹೋಗಲಾಡಿಸ್ಬೇಕಾಗಿದೆ ಬೆದರಿಕೆ ಕೋರ್ಟಿಂದ ಹಾಜಿಯಾಗಿ ಎಲ್ಲರಿಗೂ ಬೆದರಿಕೆ ಅವರ ಸಂಸದರಿಗೆ ಧ್ವನಿ ಇಲ್ಲ ಅವ್ರ ಸಂಸದರಿಗೆ ಅಂತ ಬೇರೆಯವ್ರ ಸಂಸದ ಸಂಸದರಿಗೂ ಧ್ವನಿ ಇಲ್ದ ಮಾಡ್ತಿದ್ದಾರೆ ಈಗ ಭಾರತದ ಮತದಾರರಿಗೆ ಧ್ವನಿ ಇಲ್ದಿರೋ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುವುದು ದುಃಖದ ವಿಷಯ ಕೇಳಿದ ವಿಷಯ ಅನ್ನೋದ ಚುನಾಯಿತರ ಸರ್ಕಾರ ನಂದು ನೋಡಿ ಆಯ್ತು ಚುನಾಯಿತ ಸರ್ ಸಂವಿಧಾನದ ಅಡಿಯಲ್ಲಿ ಚುನಾಯಿತರಾಗಿರೋ ಸರ್ಕಾರಗಳನ್ನ ಬಿಜೆಪಿಯ ತರ ಸರ್ಕಾರಗಳನ್ನ ಹತ್ತಿಕ್ಕೋದು ಮುಗಿಸೋದು ಹುನ್ನಾರ ಕೇಜ್ರಿವಾಲ್ ಅವರಿಗೆ ಸರ್ವ ಸಜ್ಜೀರಾಜ್ಞೆ ತಂದವರ ಅಧಿಕಾರವನ್ನೆಲ್ಲ ಕಿತ್ತಾಕು ನಾಮ ನಿರ್ಧರಿಸ ಗೌರ್ನರಿಗೆ ಎಂತ ದುರಂತ ಸಂವಿಧಾನಕ್ಕೆ ಎಂತ ಧಕ್ಕೆ ಅಂದ್ರೆ ಆಯ್ಕೆಯಾದಂತ ಚುನಾವಣಾ ಆಯ್ಕೆಯಾದಂತದನ್ನ ಕತ್ತಿಸ್ಕಿ ಇವರು ನಾಮಿನೇಷನ್ ಮಾಡಿರ್ತಕ್ಕಂಥದ್ನ ಅಧಿಕಾರ ಕೊಟ್ಟಲ್ಲಿ ಕ್ಲಿಯರ್ ಕಟ್ ಚರ್ಚೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರು ಕೂಡ ಅವನತ್ರ ಹೋಗ್ಬೇಕಾಗಿದೆ ಮುಖ್ಯಮಂತ್ರಿಗಳು ಅದು ಒಂದು ಭಾರಿ ಬಹಳ ದೊಡ್ಡ ಕೊಡತ ಚುನಾವಣಾ ಆಯೋಗ ಇವ್ರ ಹಿಡಿತಕ್ಕೆ ಬರಬೇಕು ಇವ್ರು ಹೇಳಬೇಕು ಅಂತ ಚೀಫ್ ಜಸ್ಟಿಸ್ ಇದ್ದಂತ ಸಮಿತಿಯ ನಾಯಕದಲ್ಲಿ ಅದನ್ನ ಆಕ್ಟ್ ತಂದು ಕಿತ್ತಾಕಿದ್ರು ಸುಗ್ರೀವಾಜ್ಞೆ ಬರೀ ಆಕ್ಟ್ ತಂದು ಅವರದೇ ಕಾನೂನು ಮಂತ್ರಿ ಅವರದೇ ಪ್ರಧಾನಮಂತ್ರಿ ವಿರೋಧ ಪಕ್ಷದವ್ರು ನಾಮಕಾಷ್ಟು ಯತ್ರಿಂದ ಓಟ್ ಹಾಕಿದ್ರು ಅವರೇ ಗೆಲ್ಬೇಕು ಅಂದ್ರೆ ಸಂಪೂರ್ಣ ಸ್ವಾಯತ್ವತೆಗೆ ಎಲ್ಲವನ್ನೂ ಕೂಡ ಕತ್ತಿಸಿ ಸಾಯಿಸಿ ಅದಕ್ಕೆ ಕೇರಳದಲ್ಲಾಯ್ತು ಅದಾ ಊಟ ಅನಾಹುತ ಆಯ್ತು ಡೆಲ್ಲಿನಲ್ಲಾಯ್ತು ಆಮೇಲೆ ತಮಿಳುನಾಡಲ್ಲಾಯ್ತು ದರ್ಶನ ಇವೆಲ್ಲ ನೋಡಿದ್ದೀರಾ ಈ ಎಲ್ಲದರ ದೃಷ್ಟಿಯಿಂದ ನಾವು ಈಗ ದೊಡ್ಡ ಶಕ್ತಿಯಾಗಿ ನಾವು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ನಾವು ಏನ್ ಅಲಯನ್ಸ್ ಮಾಡ್ಕೊಂಡಿದ್ವಿ ಆಮೇಲೆ ಜರ್ಮನಿಯವರು ಬಹಳಷ್ಟು ಟೀಕೆ ಮಾಡಿದ್ರು ಇವರ ಅಧಿಕಾರದ ವ್ಯಾಪ್ತಿಯನ್ನ ವಿಶ್ವಗುರು ವಿಶ್ವಗುರು ಅಂತ ಹೇಳಿ ನಮ್ಗೆ ವಿರಾಶಕಾರದ ಗುರು ಈ ದೇಶಕ್ಕೆ ಪ್ರಧಾನಮಂತ್ರಿಗಳು ಆಮೇಲೆ ಅಮೆರಿಕ ಕೂಡ ಟೀಕೆ ಮಾಡ ವ್ಯವಸ್ಥೆಯನ್ನ ಅದಕ್ಕೆ ಇವ್ರು ಅವ್ರು ನವಿ ಬುರ್ಬಾರ್ದು ಅವರು ಅಂದ್ರೆ ಏನಾದ್ರು ತಪ್ಪ ಇಲ್ಲರಬಾರ್ದು ಯಾರಾದ್ರೂ ಹೊರದು ಡಬ್ಲ್ಯೂ ಎಚ್ ವರ್ಲ್ಡ್ ಆಗ ನೋಡಿ ವಿಷಯ ಅವರೇನ್ ಮಾಡಿದ್ದಾರೆ ಸಿವಿಲ್ ರೈಟ್ಸ್ ಫ್ರೀ ಫೇರ್ ಅಂಡ್ ಟೈಮ್ಲಿ ಟ್ರಯಲ್ ಫ್ರೀ ಅಂಡ್ ಫೇರ್ ಎಲೆಕ್ಷನ್ಸ್ ನಾಗರಿಕ ಹಕ್ಕುಗಳು ಸ್ವಾತಂತ್ರ್ಯ ಮತ್ತು ಸಮಯ ಮಾಡ ಸಮಯಬದ್ಧವಾದ ನ್ಯಾಯ ಇದು ನ್ಯಾಯಿಕ ಪ್ರಕ್ರಿಯೆ ಮತ್ತು ಸ್ವತಂತ್ರ ಮತ್ತು ನಿಷ್ಪಕ್ಷವಾದ ಚುನಾವಣೆ ಆಗ್ಬೇಕು ಅಂತ ಇವೆಲ್ಲದ ದೃಷ್ಟಿಯಿಂದ ನಾವು ಇವತ್ತು ದಿವಸ ಬಿಜೆಪಿಯನ್ನು ತೊಡಗಿಸದೇ ಇದ್ರೆ ಕೇವಲ ಪ್ರಜಾಪ್ರಭುತ್ವಕ್ಕಲ್ಲ ಸಂವಿಧಾನಕ್ಕಲ್ಲ ನಮ್ಮ ಬದುಕಿಗೆ ಅನಾಹುತ ಆಗ್ತಕ್ಕಂಥ ಪರಿಸ್ಥಿತಿ ಟೀಕೆ ಮಾಡ್ತಾ ಸರ್ವಾಧಿಕಾರವನ್ನು ತೊಲಗಿಸಿ ಪ್ರಜಾಪತ್ವ ಉಳಿಸಿ ಅನ್ನುವ ಧೋರಣೆಯೊಂದಿಗೆ ನಮ್ಮ ನಾಯಕರು ಹೇಳಿದಂತ ಆ ಘೋಷಣೆ ಇಟ್ಕೊಂಡು ಚುನಾವಣೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲಬೇಕು ಆ ರೀತಿಯಲ್ಲಿ ನಾವೆಲ್ಲವೂ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಯಾರು ಗೆಲ್ಲಬೇಕಾಗಿಲ್ಲ ಕೇಜ್ರಿವಾಲ್ ನಾವು ವಿವತ್ತಿಸೋಕೆ ನಮ್ಮ ಪಕ್ಷದಲ್ಲಿ ಎಲ್ಲರೂ ಜೈಲ್ಗೆ ಹೋಗಕ್ಕೆ ಸಿದ್ಧ ಇದ್ದೀವಿ ಆದ್ರೆ ಪ್ರಜಾಪ್ರಭುತ್ವ ಉಳಿದೋಸ್ಕರವಾಗಿ ಹೋಗಬೇಕು ಸ್ವಾತಂತ್ರ್ಯ ಹೋರಾಟ ಹೊಸ ಹೋರಾಟ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಈಗ ಅದಲ್ಲ ಎಲ್ಲ ಬಿಜೆಪಿಯವರೇ ಅಧಿಕಾರ ಬಿಟ್ಟು ತೊಲಗಿ ಬಿಜೆಪಿಯವರೇ ಅಧಿಕಾರ ಬಿಟ್ಟು ತೊಲಗಿ ಅನ್ನುವ ಘೋಷಣೆಯನ್ನು ಕೂಡ ಇಟ್ಕೋಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿ ನಾವೆಲ್ಲರೂ ಇದನ್ನೆಲ್ಲ ಸೇರಿಸಿ ನಾಯಿಂದಲೇ ಕೂಡ ತಟ್ಟು ಈ ಮತ ಮತ ಏನಿಲ್ಲ ಮತದಾನವನ್ನು ಜಾಗೃತಗೊಳಿಸುವ ಕಡ್ಡಾಯ ಮತದಾನ ಮಾಡಿ ಬಹಳ ಪವಿತ್ರವಾಗಿ ಮತದಾನ ನಿಮ್ಮ ಮನೆ ಹೆಣ್ಣಿಗೆ ಗಂಟೆ ಹುಡುಕುತ್ತಿವೆ ಹಂಗಿ ಮತದಾನವನ್ನು ಮಾಡಿ ಬಿಡದೆ ನೋಡಿ ನಿಮ್ಮಲ್ಲಿ ಏನೋ ವ್ಯಾಪಾರ ಮಾಡಕ್ ಹೋದ್ರು ಬಟ್ಸು ಪಡೆದು ಗಡ್ಗೆ ತಗೊಂಡ್ಬರಕ್ ಹೆಂಗ್ ಅಧ್ಯಕ್ಷರಾಸ್ತವ್ರು ಕೂಡ ಮತದಾನದ್ದು ಅಷ್ಟೇ ಶ್ರೇಷ್ಠ ಗಡ್ಗೆ ಪಡೆದು ಗಟ್ಟಿ ಗಡಿಗೆ ಹೆಂಗ್ ತಗೋಬೇಕು ಅಂತ ಇದ್ರು ಹಾಗೆ ಮತದಾನವನ್ನು ಕೂಡ ಹುಡುಗ ಹೆಂಗಿದಾನೆ ನಿತ್ಯ ಸಲಗಿದಾನ ಇಲ್ವಾ ಆ ಪಕ್ಷ ಸೆಲುಗಿದೆಯಾ ಇಲ್ವಾ ತೋಳ್ಕೊಂಡು ಮತದಾನ ಮಾಡಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಈಗ ಇವ್ರು ಕೇಳ್ಕೋಬಹುದು ಏನಂತ ಹುಚ್ಚಿಗೆ ಗೊತ್ತಾ ಕಿತ್ತಾರ್ತಿ ಅದರ ಕರ್ನಾಟಕದ ಅಂತ ಫೋಸನ್ ಯಾಕ 500 ಇಲ್ಲಿಗೆ ಬರ್ತಾ ಇರೋದು ಬಿಕಾಂ ಪೋಸ್ತರ ಓರಾಟ ಮಾಡ್ತಾರೆ ಇನ್ನು ದಿ ಕೆಲಸ ಕೊಂಡಿದವಾಗಿದೆ ಅದೃತಿ ಕೆಲಸ ಕೊಂಡಿದವಾಗಿದೆ ಹುಚ್ಚು ಹುಚ್ಚೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಸ್ಟಾಚುಗಳಿಗೆ ಕಾಂಗ್ರೆಸ್ ಒಬೂ ಹೇಳದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ತಪೋಕ್ಷವಾಗಿ ತುಂಬಿಸಬೇಕು ಬಹಳ ಸಂತೋಷ ಮೊದಲು ನಿನ್ ಸ್ಟೋರಿ ಓದುರಿ ಬಾಯ್ ಒಂದು ಪೋಸ್ತರ ಅಂತಿರೋದು پورا ತರಕ

I would like to inform you that uh, India has all the partners in Bangalore. <coughs> we met, we had a very detailed discussion on the reduction strategy. I really believe that uh, the very is important for the success of our uh, uh, India has we have decided to form a uh, committee, a standing committee which will meet once in three or four days. A core committee will sit and I uh, request all of them from the board level to the state level, all the party leaders of uh, our India group to be part of the political politics. They should advise us, they should support us, they should be part of this entire election movement. With this all of their big strength, with their experience, they will not have the numbers in the assembly or the council or the parliament, but still they are the voters which they can make a very big change uh, for us. In democracy, all only I have said that 49 is 0 51 is 100. That 1% uh, 1 or 2% cap also will make a big difference in the entire uh, election process. So we all have sat together. So it is fascism versus democracy. So, Bhogavara, Sarvam Khara versus Punjabhuputva. So this is the timeline of this, uh, this movement. So I am sure we all will work together. There will be a lot of issues. As I have said, joining together is the beginning. This is it to give us the progress, working together with success. I am sure we all will work together. We will see that in Karnataka we will receive whatever the Indian will do, question, understand or wholeheartedly condemn the attitude of the uh, Indian government arresting the existing Chief Minister, uh, Mr. K.D. Vajji. We stand by him, solidarity. I hope justice will prevail over him, and injustice will not be thrown of the seat of justice. in will be a very dignified with this uh, uh, Indian uh, government. This is the fight is the dictatorship versus democracy. Thank you. Thank you. ये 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 ये